ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ News 224ನ ಕಾರ್ತಿಕ್ ಕುಂದರ್ ಮಾತಾಡ್ತಾ ಇದ್ದೇನೆ. ಒಂದು ರಮಣೀಯವಾದ ನದಿಯ ಹತ್ರ ನಾನಿದ್ದೇನೆ. ಈ ನದಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಇಲ್ಲಿ ನನಗೆ ಉಸಿರಾಡ್ಲಿಕ್ಕೂ ಆಗ್ತಾ ಇಲ್ಲ. ಇದು ಬೇರೆ ಯಾವ ನದಿಯೂ ಅಲ್ಲ, ಕೊಲ್ಲೂರಿನ ಮೂಕಾಂಬಿಕೆಯನ್ನ ಅವಭೃತ ಸ್ನಾನ ಮಾಡುವಂತ ಪವಿತ್ರವಾದ ಸೌಪರ್ಣಿಕ ನದಿ.
സൗപർണികാമൃത വീചികൾ പാടും നിന്റെ സഹസ്രനാമങ്ങൾ.
ನಿಜಕ್ಕೂ ಪ್ರಿಯ ಮಿತ್ರರೇ, ನಿಮಗೆ ಬಹುಶಃ ನಾನಿಲ್ಲಿ ನಿಂತು ನೇರವಾಗಿ ನಿಮಗೆ ಮಾತಾಡ್ತಾ ಇದ್ದೇನೆ, ಇದನ್ನ ಊಹಿಸ್ಲಿಕ್ಕೂ ಸಾಧ್ಯ ಇಲ್ಲ ಎಷ್ಟು ಕೊಳಕಾಗಿದೆ ಈ ನೀರು ಅಂತ ಹೇಳಿದ್ರೆ ಇಲ್ಲಿ ಉಸಿರಾಡುವುದು ಕೂಡ ಅಷ್ಟು ಕಷ್ಟ ಆಗ್ಬಿಟ್ಟಿದೆ. ನೋಡಿ, ಈ ನೀರಿನಲ್ಲಿ ಎಂತಹ ಕೊಳಕು ಬಂದು ಸೇರ್ತಾ ಇದೆ. ಇದೇ ನೀರು ಹರಿದು ಮರವಂತೆವರೆಗೆ ಹೋಗುತ್ತೆ, ಅಲ್ಲಿ ಕಡಲನ್ನ ಸೇರುತ್ತೆ. ಅಲ್ಲಿಯವರೆಗೆ ಅದೆಷ್ಟೋ ಜನ ಅಲ್ಲಿ ಈಜಾಡ್ತಾರೆ, ಈ ನದಿಯಿಂದ ನೀರು ಕುಡಿತಾರೆ, ಅಥವಾ ಅಕ್ಕಪಕ್ಕದಲ್ಲಿ ಬಾವಿಗಳಿವೆ, ಆ ಬಾವಿಯಲ್ಲಿ ಕೂಡ ನೀರು ಸಂಪೂರ್ಣವಾಗಿ ಕಲುಷಿತವಾಗಿದೆ. ಅದಲ್ಲದೆ ಅನೇಕರು ಇಲ್ಲಿ ದೇವಿಯನ್ನ ಮುಳುಗಿಸ್ತಾರೆ ಅಂತ ಹೇಳಿ ಬಹಳ ಭಕ್ತಿಯಿಂದ ಇಲ್ಲಿ ಸ್ನಾನವನ್ನು ಕೂಡ ಮಾಡ್ತಾರೆ ಕೆಲವರು. ನೋಡಿ, ಇದೇ ನೀರು ಹರಿದು ಅನೇಕ ದೇವಸ್ಥಾನಗಳಿಗೂ ಕೂಡ ಹೋಗುತ್ತೆ. ಆ ದೇವಸ್ಥಾನಗಳು ಈ ನೀರು ಹರಿದು ಹೋಗುವ ತಡದಲ್ಲಿ ಕೆಲವು ದೇವಸ್ಥಾನಗಳಿವೆ. ಆ ದೇವಸ್ಥಾನದ ಅಭಿಷೇಕ ಏನು ಮಾಡ್ತಾರೆ, ಇದೇ ನದಿಯಿಂದ ತಕೊಂಡು ಹೋಗಿ ಮಾಡಲಾಗ್ತಾ ಇದೆ. ಇದಕ್ಕೆಲ್ಲ ಕಾರಣ ಯಾರು ಅಂತ ಕೇಳಿದ್ರೆ ಇಲ್ಲಿನ ಕೊಲ್ಲೂರಿನ ಭ್ರಷ್ಟ ಅಧಿಕಾರಿಗಳು, ಏನೂ ಗೊತ್ತಿಲ್ಲದೆ ಎಲ್ಲವನ್ನ ಕಂಡ್ರು ಕೂಡ ಕಾಣದಂತೆ ಕೂತಿರುವಂತಹ ಸಚಿವರು, ಇಲ್ಲಿನ ಸಚಿವರು ಮತ್ತು ಇಲ್ಲಿನ ಉಸ್ತುವಾರಿ ಸಚಿವರು ಮತ್ತು DC ಅಥವಾ ಇವರೆಲ್ಲರೂ ಕೂಡ ಕಾರಣವೇ. ನೋಡಿ, ಅಲ್ಲಿ ನಿಮಗೆ ಕಾಣಿಸ್ತಾ ಇದೆ ಡ್ರೈನೇಜ್ ನೀರುಗಳು ಯಾವ ರೀತಿ ಬಂದು ಈ ನದಿಗೆ ಸೇರ್ತಾ ಇದೆ. ಡ್ರೈನೇಜ್ ಕೊಲ್ಲೂರಿನ ಲಾಡ್ಜ್ಗಳಿವೆ ಅಲ್ಲ, ಈ ಕೊಲ್ಲೂರಿನ ಲಾಡ್ಜ್ಗಳು ಮತ್ತು ಬೇರೆ ಬೇರೆ ಕಡೆಯಿಂದ ಬರುವಂತ ಡ್ರೈನೇಜ್ ನೀರುಗಳೇನಿವೆ, ಇವೆಲ್ಲ ಪ್ರಿಯ ಮಿತ್ರರೇ ನೇರವಾಗಿ ಬಂದು ತಲುಪ್ತಾ ಇರುವಂತದ್ದು ಸೌಪರ್ಣಿಕ ನದಿಗೆ. ನೇರವಾಗಿ ಸೌಪರ್ಣಿಕ ನದಿಗೆ ಬಂದು ತಲುಪ್ತಾ ಇದೆ. ಇವರು ಹೆಸರಿಗೆ ಒಂದು 14 ಕೋಟಿಯೋ 15 ಕೋಟಿಯೋ ಎಷ್ಟೋ ಖರ್ಚು ಮಾಡಿಕೊಂಡು ಯಾವುದೋ ಒಂದು ಶುದ್ಧೀಕರಣ ಘಟಕವನ್ನ ಮಾಡಿದ್ದಾರಂತೆ. ಆ ಶುದ್ಧೀಕರಣ ಘಟಕ ವರ್ಕ್ ಆಗ್ತಾ ಇದೆಯಾ ಇಲ್ವಾ? ಸೊ ಇವರು ಹೇಳುವ ಪ್ರಕಾರ ಶುದ್ಧೀಕರಣ ಘಟಕಕ್ಕೆ ಈ ಚರಂಡಿಯ ನೀರುಗಳೆಲ್ಲ ಹೋಗುತ್ತೆ, ಅಲ್ಲಿಂದ ಅದು ಶುದ್ಧೀಕರಣಗೊಂಡು ಈ ನದಿಗೆ ಬಂದು ಸೇರುತ್ತೆ ಅಂತ ಹೇಳಿ. ನಾನಿದೀಗ ನಿಮ್ಮನ್ನ ನೇರವಾಗಿ ಶುದ್ಧೀಕರಣ ಘಟಕಕ್ಕೆ ಕರ್ಕೊಂಡು ಹೋಗ್ತೇನೆ. ಅಲ್ಲಿನ ವ್ಯವಸ್ಥೆ ಯಾವ ರೀತಿ ಇದೆ ನಿಮ್ಮ ಎದುರಿಗೆ ತೋರಿಸ್ತೇನೆ.
ನೋಡಿ, ನಾನು ನಿಮಗೆ ನೇರವಾಗಿ ಲೈವಲ್ಲಿ ತೋರಿಸ್ತಾ ಇದ್ದೇವೆ ಯಾವ ರೀತಿ ಇವರು ಡ್ರೈನೇಜ್ ನೀರನ್ನು ಸೌಪರ್ಣಿಕೆಗೆ ಬಿಡ್ತಾ ಇದ್ದಾರೆ ಅಂತ ಹೇಳಿ. ಕೆಟ್ಟ ಕೊಳೆತ ವಾಸನೆ ಬರ್ತಾ ಇದೆ ಅಲ್ಲಿ. ಇಲ್ಲಿಂದ ನೋಡಿ, ಇಲ್ಲಿಂದ ನೇರವಾಗಿ ಪೈಪಲ್ಲಿ, ಇದಕ್ಕೆ ನಮ್ಮ ಕಣ್ಣು ಎದುರಿಗೆ ಆಗ್ತಾ ಇರುವಂತ ಕೆಲಸ ಇದೆ. ಪೈಪಲ್ಲಿ ನೇರವಾಗಿ ಇವರು ಚರಂಡಿಗೆ ಬಿಡ್ತಾ ಇದ್ದಾರೆ. ಸೊ ನೀವು ನೋಡ್ಬೋದು, ಇಲ್ಲೇನು ಪೈಪ್ ಹೋಗ್ತಾ ಇದೆ, ಪೈಪ್ ನೇರವಾಗಿ ಹೋಗ್ತಾ ಇರುವಂಥದ್ದು ಈ ಚರಂಡಿ. ಈ ನೀರು ಎಲ್ಲಿಗೆ ಹೋಗಿ ತಲುಪುತ್ತೆ? ಈ ನೀರು ಎಲ್ಲಿಗೆ ಹೋಗಿ ತಲುಪುತ್ತೆ? ಈ ನೀರು ಹೋಗಿ ತಲುಪುವಂಥದ್ದು ಸೌಪರ್ಣಿಕ ನದಿಗೆ. ಎಲ್ಲರ ಕಣ್ಣೆದುರಿನಲ್ಲೇ ಸೌಪರ್ಣಿಕೆಗೆ ನೇರವಾಗಿ ಚರಂಡಿ ನೀರನ್ನು ಬಿಡ್ತಾ ಇದ್ದಾರೆ. ಯಾವ ನದಿಯಲ್ಲಿ ತಾಯಿ ಅವಭೃತ ಸ್ನಾನವನ್ನ ಮಾಡ್ತಾಳೋ ಆ ನದಿಗೆ ಈ ಹೊಲಸು ನೀರನ್ನು ನೋಡಿ, ನನಗೆ ಇಲ್ಲಿ ನಿಂತ್ಕೊಳ್ಳಿಕ್ಕೂ ಆಗ್ತಾ ಇಲ್ಲ, ಅಷ್ಟು ಗಬ್ಬು ವಾಸನೆ ಬರ್ತಾ ಇದೆ. ಬಹುಶಃ ನಾವು ಮೀಡಿಯಾದವ್ರು ಬರ್ತೇವೆ ಅಂತ ಇವ್ರಿಗೆ ಗೊತ್ತಿರಲಿಲ್ಲ. ಗೊತ್ತಿದ್ದಿದ್ರೆ ಸ್ವಲ್ಪ ಪಾಲಿಶ್ ಏನಾದರೂ ಮಾಡಿ ಅದನ್ನ ಒಳಗಡೆ ಇಟ್ಟು ಮಾಡ್ತಿದ್ರೇನೋ. ಆದ್ರೆ ಈಗ ನಮ್ಮ ಕಣ್ಣೆದುರಿಗೆ ನೀರು ಹೋಗ್ತಾ ಇರುವಂಥದ್ದು. ಇದು ಶುದ್ಧೀಕರಣ ಘಟಕ ಅಂತೆ. ಅದನ್ನ ನೋಡಿದ್ರೆ ಗೊತ್ತಾಗುತ್ತೆ ಅದು ಸಂಪೂರ್ಣವಾಗಿ ಹಾಳಾಗಿ ಕೆಟ್ಟು ನಿಂತಿದೆ ಅಂತ ಹೇಳಿ. ನೋಡಿ ಶುದ್ಧೀಕರಣ. ಇದು ನಮ್ಮ ಕಣ್ಣೆದುರಿಗೆ ಆಗ್ತಾ ಇರುವಂಥದ್ದು. ಇನ್ನು ಯಾವ ರೀತಿಯ ಸಾಕ್ಷಿಗಳು ಬೇಕು ನಿಮಗೆ? ಇಲ್ಲಿರುವಂಥ ಎಷ್ಟು ಲಾಡ್ಜ್ಗಳಿವೆ, ಅಥವಾ ದೇವಸ್ಥಾನವನ್ನು ನಂಬಿಕೊಂಡು ಯಾತ್ರಾರ್ಥಿಗಳು ಬಂದು ಉಳಿತಾರಲ್ಲ, ಅವರ ಹೊಲಸೆಲ್ಲ ಬಂದು ಸೇರುವಂಥದ್ದು ಸೌಪರ್ಣಿಕ ನದಿ. ಇದರ ಬಗ್ಗೆ ಈ ಭಾಗದ ಕೆಲವು ಹುಡುಗರು, ಕೆಲವು ಯುವಕರು ನಿರಂತರವಾಗಿ ಹೋರಾಟವನ್ನ ಮಾಡ್ತಾ ಇದ್ರು ಕೂಡ ಕೇರೆ ಮಾಡದೆ ಇಲ್ಲ, ನಮ್ಮಿಷ್ಟಕ್ಕೆ ನಾವು ಕೋಟಿಗಟ್ಟಲೆ ಅನುದಾನ ಬರುತ್ತೆ, ಇದರಿಂದ ಕೋಟಿಗಟ್ಟಲೆ ಅನುದಾನ ಈ ಕಾಣಿಕೆ ಹುಂಡಿಯಲ್ಲಿ ಬರುವಂತಹ ಹಣವನ್ನ ಸರ್ಕಾರಕ್ಕೆ ಹೋಗುತ್ತೆ. ಸರ್ಕಾರ ಏನ್ ಮಾಡ್ತಾ ಇದೆ? ಎಷ್ಟೋ ಜನ ಶಾಸಕರು ಮೂಕಾಂಬಿಕೆಯ ಹೆಸರನ್ನ ಹೇಳ್ಕೊಂಡು ಗೆದ್ದು ಬಂದಿದ್ದೀರಿ. ದಿನನಿತ್ಯ ಬೆಳಿಗ್ಗೆ ಬಂದು ಮೂಕಾಂಬಿಕೆ ಎದುರಿಗೆ ಮಹಾಭಕ್ತನಂತೆ ಕೈ ಮುಗಿದು ಹೋದ್ರೆ ನಿಮ್ಮ ಕೆಲಸ ಮುಗಿಯುವುದಿಲ್ಲ ಸ್ವಾಮಿ. ಸ್ವಲ್ಪ ಸೌಪರ್ಣಿಕೆಯನ್ನು ಕೂಡ ಕ್ಲೀನ್ ಮಾಡುವತ್ತ ಗಮನವನ್ನು ಹರಿಸಿ. ಸೊ ಈ ವಿಜುವಲ್ಗಳನ್ನು ತೋರಿಸ್ತೇವೆ ನೇರವಾಗಿ ಯಾವ ರೀತಿ ಹೋಗ್ತಾ ಇದೆ ಅಂತೇಳಿ.
ನೋಡಿ, ನನ್ನ ಹಿಂದೆ ಕಾಣಿಸ್ತಾ ಇದೆಯಲ್ಲ, ಇದು ಗರ್ಲ್ಸ್ ಹಾಸ್ಟೆಲ್, ಕೊಲ್ಲೂರಿನಲ್ಲಿರುವಂತಹ ಗರ್ಲ್ಸ್ ಹಾಸ್ಟೆಲ್. ಈ ಗರ್ಲ್ಸ್ ಹಾಸ್ಟೆಲಿಂದ ಈ ಶುದ್ಧೀಕರಣ ಘಟಕಕ್ಕೆ ಕೊಳಚೆ ನೀರು ಬರಬೇಕಿತ್ತು. ಕೊಳಚೆ ನೀರು ಬಂದು ಈ ಶುದ್ಧೀಕರಣ ಘಟಕದಿಂದ ಪ್ಯೂರಿಫೈ ಆದ ನಂತರ ಅದು ನಾವು ಏನು ಹೊರಗಡೆ ತೋರಿಸಿದ್ವಿ ಆ ಚರಂಡಿಗೆ ಹೋಗ್ತದೆ, ಅದು ನೇರವಾಗಿ ಲೇಕಿಗೆ ಹೋಗುವಂಥದ್ದು. ಆದರೆ ಇಲ್ಲಿ ಈಗ ನಾವು ಬಂದು ರೈಡ್ ಮಾಡಿದ ನಂತರ ಇವರು ಪೈಪ್ ಜೋಡಿಸುವ ನಾಟಕ ಎಲ್ಲ ಆಡಿದ್ದಾರೆ. ಬಟ್ ನೋಡಿ, ಇದರಿಂದ ಡೈರೆಕ್ಟ್ ಆಗಿ ಆ ಕೊಳಚೆ ನೀರು ಹೋಗ್ತಾ ಇದೆ. ಇದೆಲ್ಲ ನೀರು ಏನು ಕಾಣಿಸ್ತಾ ಇದೆ ನಿಮಗೆ, ಇದೆಲ್ಲವೂ ಕೂಡ ಕೊಳಚೆ ನೀರು. ಈಗ ಅದು ನೇರವಾಗಿ ಹೋಗ್ತಾ ಇತ್ತು. ಬಾಯ್ಸ್ ಹಾಸ್ಟೆಲ್, ಓಕೆ ಸಾರಿ, ಅದು ಬಾಯ್ಸ್ ಹಾಸ್ಟೆಲ್, ಗರ್ಲ್ಸ್ ಹಾಸ್ಟೆಲ್ ಅಲ್ಲ. ಆ ಬಾಯ್ಸ್ ಹಾಸ್ಟೆಲಿಂದ ಬರ್ತಾ ಇರುವಂಥ ನೀರುಗಳು ಈಗ ನಾವು ಬಂದು ಇಲ್ಲಿ ಮಾತಾಡಲಿಕ್ಕೆ ಶುರು ಮಾಡಿದ ನಂತರ ಈಗ ಪೈಪ್ನೆಲ್ಲ ಜೋಡಿಸ್ತಾ ಇದ್ದಾರೆ. ಸೊ ಕಣ್ಣೆದುರಿಗೆ ಮಾನ್ಯ ಗಂಟಿಹೊಳೆ ಅವರೇ, ಒಂದು ರೌಂಡು ಬರಿಕಾಲಲ್ಲಿ, ನೀವು ಬರಿಕಾಲಲ್ಲಿ ನಡೆದಾಡ್ತೀರಲ್ಲ, ಬರಿಕಾಲಲ್ಲಿ ಒಂದು ರೌಂಡ್ ಇಲ್ಲಿ ಬಂದು ನೋಡಿ, ನಿಮಗೆ ಕಾಲಿಡ್ಲಿಕ್ಕೆ ಹೇಸಿಕೆ ಆಗ್ತದೆ ಅಂಥ ಜಾಗ. ಈ ಶುದ್ಧೀಕರಣ ಘಟಕದಿಂದ ಸೌಪರ್ಣಿಕೆಗೆ ನದಿ ಹೋಗ್ಬೇಕು, ನದಿಗೆ ನೀರು ಹೋಗಬೇಕಿತ್ತು. ಆದರೆ ಶುದ್ಧೀಕರಣ ಘಟಕ ಅನ್ನೋದನ್ನು ನೋಡಿದರೆ ಗೊತ್ತಾಗ್ತದೆ ಯಾವ ರೀತಿ ಹಾಳಾಗಿ ನಿಂತಿದೆ ಅಂತ ಹೇಳಿ. ಸೊ ಇದು ನಿಜಕ್ಕೂ ಕೂಡ ಗಂಭೀರವಾಗಿರ್ತಕ್ಕಂಥ ವಿಚಾರ. ಈ ಸೌಪರ್ಣಿಕೆ ನದಿಯನ್ನು ನಂಬಿಕೊಂಡು ಕೆಳಗಡೆ ಅದೆಷ್ಟೋ ಊರುಗಳಲ್ಲಿ ಜೀವನವನ್ನು ಸಾಗಿಸುವವರಿದ್ದಾರೆ. ಅವರಿಗೆ ಗೊತ್ತಿಲ್ಲದೆ ನಾವು ನೇರವಾಗಿ ಕೆಳಗಿನ ಊರಿನವರಿಗೆ ಏನಾದರೂ ಕಾಯಿಲೆಗಳು ಬಂದರೆ ನಾವು ನೇರವಾಗಿ ಹೇಳ್ತಾ ಇದ್ದೇವೆ, ಇದು ಬೇರೆ ಎಲ್ಲಿಂದಲೂ ಅಲ್ಲ, ನೀವು ಕುಡಿತಾ ಇರುವಂಥ ನೀರಿನಿಂದ ನಿಮಗೆ ಕಾಯಿಲೆಗಳು ಬರ್ತಾ ಇರುವಂಥದ್ದು. ಬಹುಶಃ ಇನ್ನೂ ಏನೇನಿದೆ ಅವ್ಯವಸ್ಥೆ ನಾವು ತೋರಿಸ್ತಾ ಹೋಗ್ತೇವೆ. ಕೇಳುವವರು ಯಾರೂ ಇಲ್ಲ ಅಂತ ಹೇಳಿದರೆ ಕಣ್ಣೆದುರಿಗೆ ಯಾವ ರೀತಿ ಮೋಸ ಮಾಡ್ತಾರೆ, ಗುಳುಂಸೋಹ ಮಾಡ್ತಾರೆ ಅನ್ನೋದನ್ನು ನಾನು ಹೇಳ್ತೇನೆ. ಇದಕ್ಕೆ ಅಂದಾಜು 13ರಿಂದ 14 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿದ್ದಾರಂತೆ. ಶುದ್ಧೀಕರಣ ಘಟಕ ಯಾವ ರೀತಿ ಇದೆ ನೋಡಿ, ಸಂಪೂರ್ಣವಾಗಿ ಬಂದ್. ನಿಮಗೆ ಇನ್ನೂ ಕ್ಲಿಯರ್ ಆಗಿ ತೋರಿಸ್ಬೇಕಿದ್ರೆ ಏನ್ ನೋಡಿ, ಇದನ್ನ ಯಾರೊಬ್ಬರು ಮುಟ್ಟದೆ ಅದು ಎಷ್ಟು ವರ್ಷಗಳಾಯಿತು, 2018ರಲ್ಲೇನೋ ಇದು ಮಾಡಿದ್ದಂತೆ, ಸಂಪೂರ್ಣವಾಗಿ ಬಂದು ಬಿದ್ದಿದೆ. ಎಲ್ಲ ಕೊಳಚೆ ನೀರುಗಳು ಹೋಗ್ತಾ ಇರುವಂಥದ್ದು ಸೌಪರ್ಣಿಕ ನದಿಗೆ. ನೋಡಿ, ಈ ಅವ್ಯವಸ್ಥೆಗೆ 14 ಕೋಟಿಯ? ಹಾಗಾದ್ರೆ ಆ 14 ಕೋಟಿ ಎಲ್ಲಿಗೆ ಹೋಯ್ತು, ಯಾರ ಕಿಸೆಗೆ ಹೋಯ್ತು? ಆ ಪ್ರಶ್ನೆ ಇದೀಗ ಮೂಡ್ತಾ ಇರುವಂಥದ್ದು. ಕೊಲ್ಲೂರಿನ ಅಮ್ಮ, ನನ್ನಮ್ಮ, ಅವಳನ್ನ ಸರಿ ಮಾಡಬೇಕು ಅಥವಾ ಅವರ ನದಿಯನ್ನ ಸ್ವಚ್ಛಗೊಳಿಸಬೇಕು ಅಂತ ಹೇಳಿ ಅದೇ ವಿಚಾರವನ್ನು ಪ್ರತಿ ಬಾರಿ ಹೇಳ್ಕೊಂಡು ಅಧಿಕಾರಕ್ಕೆ ಬರುವಂತಹ ಅಧಿಕಾರಿಗಳು ಇಲ್ಲಿ ನಯಾ ಪೈಸೆ ಕೆಲಸವನ್ನು ಕೂಡ ಮಾಡ್ತಾ ಇಲ್ಲ. ಸೊ ಅಲ್ಲಿ ನೋಡಿ ಯಾವ ರೀತಿಯಾಗಿ ಇದು ಹಾಳು ಬಿದ್ದಿದೆ. ಇದನ್ನು ನೋಡಿದರೆ ಇದೆಲ್ಲ ಆಪರೇಟ್ ಆಗ್ತಾ ಇದೆ ಇಲ್ಲ ಆಗ್ತಾ ಇಲ್ಲ ಅಂತ ಸಾಧಾರಣ ಒಂದು ಕಾಮನ್ ಸೆನ್ಸ್ ಇರುವಂಥ ಮನುಷ್ಯನಿಗೆ ಕೂಡ ಗೊತ್ತಾಗ್ತದೆ. ಇದಕ್ಕೇನು ದೊಡ್ಡ ಜ್ಞಾನ ಏನು ಬೇಕಾಗಿಲ್ಲ, ನಾರ್ಮಲ್ ಕಾಮನ್ ಸೆನ್ಸ್ ಇದ್ರೆ ಅವರಿಗೆ ಗೊತ್ತಾಗ್ತದೆ ಇಲ್ಲಿ ಏನು ಅವ್ಯವಸ್ಥೆ ಆಗ್ತಾ ಇದೆ ಅಂತ ಹೇಳಿ. ಬನ್ನಿ, ಇನ್ನಷ್ಟು ವಿಚಾರಗಳನ್ನು ತೋರಿಸ್ತೇನೆ.
ಬನ್ನಿ, ಇಲ್ಲಿನ ಸ್ಥಳೀಯರು ಇದೇ ನದಿಯ ಪಕ್ಕದಲ್ಲಿ ಮನೆ ಮಾಡ್ಕೊಂಡಿರುವವರು, ಅವ್ರ ಹತ್ರವೇ ಕೇಳೋಣ ಯಾವ ರೀತಿಯ ವಾಸ್ತವ ಸ್ಥಿತಿಗತಿಗಳು ಇಲ್ಲಿದೆ ಅಂತ ಹೇಳಿ. ಹೇಗಿದೆ ಸರ್, ವಾಸನೆ ಚೆನ್ನಾಗಿದೆ?
ಇಲ್ಲಿ ನಮಗೆ ಈಗ ನಿಲ್ಲಿಕ್ಕಾಗ್ತಾ ಇಲ್ಲ, ಯಾಕಂದರೆ ಸ್ಮೆಲ್ಲು, ಅಲ್ಲಿ ನೀರಿನ ಸ್ಮೆಲ್ಲು ಮತ್ತು ಸಂಜೆ ಸೂರಿಗೆ ಮತ್ತೆ ಅದು ನೀರು ಕೋಲ್ಡ್ ಆಗ್ತಾ ಬರುವಾಗ ಮನೆ ಒಳಗೆ ಬರುತ್ತೆ. ನಾವೆಲ್ಲ ಲಾಕ್ ಮಾಡಿ ಕೂತ್ಕೊಳ್ಳೋದು, ತುಂಬ ಸ್ಮೆಲ್.
ಲಾಕ್ ಮಾಡಿ ಕೂತ್ಕೊಳ್ಳೋದು.
ಹೌದು, ಅಂದರೆ ಒಳ ಬರುವುದಿಲ್ಲ, ಅಂದರೆ ಎಲ್ಲ ಸ್ಮೆಲ್ ಬರುವುದಿಲ್ಲ, ಹೊರ ಬಂದರೆ ಸ್ಮೆಲ್ ಬರುತ್ತೆ ಹಾಗೆ.
ಹ್ಮ್ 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 ಹ್ಮ್
ಮತ್ತು ನಮಗೆ ನಾವು ಕುಡಿಯುವ ನೀರು ಬಿಸಿ ಬಿಸಿ ಮಾಡಿ ಕುಡಿಬೇಕು, ಯಾಕಂದರೆ ಈ ನೀರು ಕೆಳಗಡೆ ಬಾವಿ ಹತ್ತಿರ ಇರುತ್ತಲ್ಲ, ಹಾಗಾಗಿ ಭಯ ಆಗುತ್ತೆ.
ಹ್ಮ್ ಸೊ ನಿಮ್ಮ ಬಾವಿ ನೀರು ಸಹ ಗಲೀಜಾಗಿದೆ ಹಾಗಾದ್ರೆ?
ಇಲ್ಲ ಇಲ್ಲ, ಆ ಥರ ಆಗಿಲ್ಲ, ಇಲ್ಲಿವರೆಗೆ ಆಗಲಿಲ್ಲ.
ಹ್ಮ್
ನನ್ಗೆ ಸ್ವಲ್ಪ ಅನುಮಾನ ಉಂಟು ಅದ್ರ ಮೇಲೆ, ಅದಕ್ಕೂ ಇದಕ್ಕೂ ಕಲೆಕ್ಷನ್ ಬರುತ್ತೇನಂತ ಡೌಟ್ ಬರುತ್ತೆ. ಅದಕ್ಕೋಸ್ಕರ ನಾವು ಬಿಸಿ ನೀರು ಕುಡಿತೇವೆ, ಬಿಸಿ ಮಾಡಿ ಕುಡಿತೇವೆ. ಮತ್ತು ಈ ನೀರಿನ ಇದರಲ್ಲಿ ನಾವು ಯಾರೇ ಬಂದರೂ ಇಳಿಬೇಡಿ, ಮುಟ್ಟಬೇಡಿ ಅಂತ ಹೇಳ್ತೇವೆ.
ಹ್ಮ್
ಯಾಕಂದರೆ ಸಾಧಾರಣ ಜನವರಿಯಿಂದ ಸ್ಟಾರ್ಟ್ ಆಗುತ್ತೆ, ಜನವರಿ ಡಿಸೆಂಬರಿಂದ ಸ್ಟಾರ್ಟ್ ಆಗುತ್ತೆ ಈ ಥರ ನೀರು ಅಲ್ಲಿಂದ ಬರೋದು.
ಹ್ಮ್
ಅಂದರೆ ಅದು ಅಲ್ಲಿಂದ ಎಕ್ಸ್ಟ್ರಾ ಒಂದು ಕಲೆಕ್ಷನ್ ಕೊಟ್ಟಿದ್ದಾರೆ, ಆ ನೀರು ಡೈರೆಕ್ಟ್ ಇದರಲ್ಲೇ ಬರೋದು.
ಹ್ಮ್
ಆಚೆ ನಿಮ್ಮ ಮೀನು ಗೀನೆಲ್ಲ ಸುತ್ತೋಗಿ ಸ್ಮೆಲ್ ಬರೋದು, ಭಯಂಕರ ಹಿಂಸೆ ಆಗುತ್ತೆ ನಮಗೆ. ಬಟ್ ಎಂತ ಮಾಡಲಿಕ್ಕೆ ಮೀನಿಲ್ಲ ಇದರಲ್ಲಿ ಯಾವುದು, ಆ ಥರ ನೀರಲ್ಲಿ ಮೀನು ಹೆಂಗೆ ಇರುತ್ತೆ, ಎಲ್ಲ ಸತ್ತೋಗುತ್ತೆ.
ಹ್ಮ್ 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 ಮೀನು ಗೀನೆಲ್ಲ ಸತ್ತು ಹೋಗುತ್ತೆ. ಹ್ಮ್
ಹಾಗಾಗಿ ಮತ್ತು ನಮಗೆ ಮತ್ತೆ ಬೇರೆ ಎಂತ ಪ್ರೆಷರ್ ಮಾಡಲಿಕ್ಕೆ ಆಗೋದಿಲ್ಲ. ನಾವು ಇಲ್ಲಿ ಮೇಲ್ಗಡೆನೇ ಸ್ನಾನ ಮಾಡೋದು ಬಾವಿ ನೀರಲ್ಲಿ, ಮತ್ತೆ ಎಂತ ಮಾಡಲಿಕ್ಕೆ ಆಗೋದಿಲ್ಲ.
ಹ್ಮ್
ಸಾಧಾರಣ ಜೂನು ಜುಲೈವರೆಗೆ ಹೀಗೆ ಇರುತ್ತೆ.
ಹ್ಮ್
ಮಳೆ ನೀರು ಬಂದ ತಕ್ಷಣ ಕ್ಲಿಯರ್ ಆಗುತ್ತೆ, ಆ ನಂತರ ತೊಂದರೆ ಇಲ್ಲ.
ಹ್ಮ್ ಎಸ್, ನೋಡಿ, ಇದು ಸ್ಥಳೀಯರ ಮಾತುಗಳು. ಸೊ ಇದೇ ರೀತಿಯಲ್ಲಿ ಈ ನದಿ ಅನ್ನುವುದು ಈ ಬೆಟ್ಟವನ್ನ ಇಳಿದುಕೊಂಡು ಕೆಳಗೆ ಹೋಗುತ್ತೆ. ಅಲ್ಲಿ ಅನೇಕ ಪ್ರಾಣಿ ಪಕ್ಷಿಗಳು ಈ ನೀರನ್ನು ಕುಡಿಯುತ್ತೆ. ನೀವೆಲ್ಲ ಅಬ್ಸರ್ವ್ ಮಾಡಿದಿರೋ ಇಲ್ವೋ, ವರ್ಷದಲ್ಲಿ ಒಮ್ಮೆ ಆದ್ರೂ ಪೇಪರ್ಗಳಲ್ಲಿ ಬರುತ್ತೆ, ಸೌಪರ್ಣಿಕ ನದಿಯ ಹತ್ತಿರ ಅಥವಾ ಈ ಕೊಡಚಾದ್ರೆ ಕಾಡಿನ ಹತ್ತಿರದಲ್ಲಿ ಯಥೇಚ್ಛವಾಗಿ ಮೀನುಗಳು, ಸಾಮೂಹಿಕವಾಗಿ ಮೀನುಗಳು ಸತ್ತೋಗಿವೆ ಅಥವಾ ಸಾಮೂಹಿಕವಾಗಿ ಯಾವುದಾದ್ರು ಪ್ರಾಣಿಗಳು ಸತ್ತೋಗಿದೆ ಅನ್ನುವಂಥ ವರದಿಗಳು ಬರ್ತಾನೆ ಇರ್ತದೆ. ಇದೆಲ್ಲದಕ್ಕೂ ಕಾರಣ ಈ ನದಿ ಅಲ್ಲ, ಆದರೆ ಈ ನದಿಗೆ ಬಿಡ್ತಾ ಇರುವಂತಹ ಒಳಚರಂಡಿಯ ಕೊಳಚೆ ನೀರುಗಳೇನಿವೆ ಅವೇ ಇದೆಲ್ಲದಕ್ಕೂ ಕೂಡ ಕಾರಣ. ಮತ್ತಷ್ಟು ವಿಚಾರಗಳನ್ನು ತೋರಿಸ್ತೇನೆ, ಬನ್ನಿ.
ಓಕೆ, ಬನ್ನಿ. ಇದೇ ನದಿ ಹರಿದು ಮುಂದೆ ಸಂಪ್ರೆ ಅನ್ನುವಂಥ ಊರಿನ ಹತ್ರ ಬರುತ್ತೆ. ಅಲ್ಲಿನ ಕೆಲವು ಸ್ಥಳೀಯರ ಹತ್ರ ನಾನು ಕೇಳ್ತೇನೆ, ಇಲ್ಲಿನ ವಾತಾವರಣ ಯಾವ ರೀತಿ ಇದೆ ಸರ್, ಹೇಗಿದೆ ವಾಸನೆ?
ನೋಡಿ, ವಾಸನೆ ಅಂದರೆ ವಾಸನೆ, ಬರೀ ಗಲೀಜು. ಇಲ್ಲಿ ನೋಡಿದರೆ ನಿಮಗೆ ಗೊತ್ತಾಗ್ತದೆ
ಏನಾದರೂ ಸಮಸ್ಯೆ ಇದೆ?
ಎಲ್ಲ ವಾಸನೆ. ಈ ರೋಗಕ್ಕೆ ಮತ್ತೆ ಬೇರೆ ಹುಡುಕೋದು ಬೇಡ, ಇದೆ ಇದರಲ್ಲಿ ದಾಟಿದ್ರೆ ಸಾಕು, ಅಷ್ಟು ವಾಸನೆ,
ಅಷ್ಟು ಕಂಪ್ಲೀಟ್ ಆಗಿ ವಾಸನೆ ಬರ್ತಾ ಇದೆ.
ಅಷ್ಟು ಕಂಪ್ಲೀಟ್ ವಾಸನೆ. ನೋಡಿದರೆ ಗೊತ್ತಾಗ್ತದಲ್ಲ ನಿಮಗೆ ಹೇಗಾಗಿದೆ ಅಂತ.
ಎಸ್, ಇನ್ನೊಬ್ರು ಸ್ಥಳೀಯರಿದ್ದಾರೆ ನನ್ನ ಜೊತೆಯಲ್ಲಿ. ಸರ್, ನೀವೇನು ಹೇಳ್ತೀರಿ?
ಅದೇ ಅಂದರೆ ನೀರು ಕೊಡ್ತಾ ಅಂದರೆ ಗಲೀಜು ಇದರಲ್ಲಿ ಮೊದಲು ನಾವು ಸ್ನಾನ ಎಲ್ಲ ಮಾಡ್ತಿದ್ವಿ ಇದೇ ನೀರಲ್ಲಿ.
ಏನೆಲ್ಲ ತೊಂದರೆ ಆಗ್ತಾ ಇದೆ?
ಈಗ ಹೌದು, ಇದು ಈಗ ನೀರು ಇಳಿಲಿಕ್ಕೆ ಒಂಥರ ಇದಾಗ್ತದೆ ನಮಗೆ.
ಮೊದಲು ಸ್ನಾನ ಎಲ್ಲ ಮಾಡ್ತಾ ಇದ್ರಿ.
ಅಂದರೆ ಮತ್ತು ಸೊಳ್ಳೆ ಕಾಟ, ಪ್ರತಿಯೊಂದು ತೊಂದರೆ.
ಹ್ಮ್ ಹ್ಮ್
ಇನ್ನು ನೀರು ನೋಡಿದರೆ ನಿಮಗೆ ಅಂದಾಜಾಗ್ತದೆ, ನಾವು ಹೇಳೋಕ್ಕಂತಿಲ್ಲ.
ಅಲ್ಲ, ಈಗ ನಿಮ್ಮ ಮನೆಯ ಬಾವಿಯ ನೀರೆಲ್ಲ ಕ್ಲೀನ್ ಆಗಿ ಇದೆಯಾ? ಅದು
ಬಾವಿ ನೀರಿಗೆ ಸ್ವಲ್ಪ ಇನ್ನೂ ಹೀಗೆ ಕಂಟಿನ್ಯೂ ಒಂದಷ್ಟು ಟೈಮಲ್ಲಿ ಈಗ ಇಲ್ಲಿ ಸ್ವಲ್ಪ ಮುಂದೆಲ್ಲ ಕೆಲವು ಬಾವಿಯ ನೀರುಗಳು ಗಲೀಜಾಗಿದೆ. ಇದು ಇನ್ನು ಸ್ವಲ್ಪ ಟೈಮಲ್ಲಿ ಈಗ ಕ್ರಮೇಣಾಗಿ ಬಾವಿ ನೀರಿಗೆ ಸೇರ್ತದೆ.
ಹ್ಮ್
ಇದು ವಿಶೇಷ ಎಂತ ಇಲ್ಲ ಅದರಲ್ಲಿ.
ಹ್ಮ್ ಹ್ಮ್
ಕ್ರಮೇಣ ಈಗಲ್ಲದ್ರೆ ಇನ್ನೊಂದು ಸ್ವಲ್ಪ ಟೈಮಲ್ಲಿ ಹೋಗುತ್ತೆ, ಬಾವಿ ನೀರು ಗಲೀಜಾಗುತ್ತೆ.
ಬಾವಿ ನೀರು ಅದು ಕೂಡ ಗಲೀಜಾಗುತ್ತೆ.
ಹೌದು, ಗಲೀಜಾಗುತ್ತೆ ಖಂಡಿತ.
ಎಸ್, ಬನ್ನಿ. ಇದು ಈ ಮುಂದೆ ಆ ನದಿ ಮುಂದೆ ಹರಿದು ಬರುವಾಗ ಇಲ್ಲಿನ ಜನರಿಗೆ ಆಗ್ತಾ ಇರುವಂತ ತೊಂದರೆ. ಸೊ ಈ ನದಿಯ ನೀರನ್ನು ನೀವು ನೋಡಬಹುದು, ನೋಡಿ ಯಾವ ರೀತಿ ಇದೆ. ಬಹುಶಃ ಈ ಬೆಂಗಳೂರಿನ ಕೆಲವು ಚರಂಡಿ ನೀರುಗಳೆಲ್ಲ ಈ ರೀತಿ ಇರೋದನ್ನ ನಾವು ನೋಡಿದ್ದೇವೆ. ಅದನ್ನ ಬಿಟ್ರೆ ಅದು ಖಾಲಿ ಚರಂಡಿ ನೀರಷ್ಟೇ, ಸಣ್ಣ ಸಣ್ಣ ಚರಂಡಿಗಳು. ಆದ್ರೆ ಇಲ್ಲಿ ಇಡೀ ನದಿಯ ಚರಂಡಿಯ ರೀತಿಯಲ್ಲಿ ಹರಿತಾ ಇದೆ. ಯಾರೂ ಇದನ್ನ ಗಮನ ಕೊಡುವವರು ಇಲ್ಲದೆ ಇದ್ರೆ ಈ ಭಾಗದಲ್ಲಿ ಬೇರೆ ಬೇರೆ ಕಾಯಿಲೆಗಳು ಹುಡ್ಕೊಂಡ್ರೆ ಅದಕ್ಕೆ ಯಾರು ಸ್ವಾಮಿ ಹೊಣೆ ಆಗ್ತಾರೆ? ಇದೇ ನೀರುಗಳು ಕ್ರಮೇಣ ಅವರ ಬಾವಿಗಳಿಗೆ ಸೇರಿ ಅಲ್ಲಿ ಯಾವ್ದ್ಯಾವುದೋ ರೋಗಗಳು ಹುಟ್ಟುಕೊಂಡು ಅವರು ಪಾಪ ದುಡಿದು ತಿನ್ನುವವರು, ನಿಮ್ಮ ರೀತಿ ಕೋಟಿಗಟ್ಟಲೆ ಅನುದಾನವನ್ನು ತಕೊಂಡು ಕಾಮಗಾರಿಯ ಹೆಸರಲ್ಲಿ ಜೇಬು ತುಂಬಿಸ್ಕೊಳ್ಳುವವರಲ್ಲ, ಬದಲಿಗೆ ದುಡಿದು ತಿನ್ನುವವರು. ಅವರಿಗೆ ಬೇರೆ ಬೇರೆ ಕಾಯಿಲೆಗಳು ಬಂದರೆ ಅದರ ಖರ್ಚನ್ನು ಯಾರು ತುಂಬಿಸ್ತಾರೆ? ಇದು ಬಹಳ ಗಂಭೀರವಾದಂಥ ಪ್ರಶ್ನೆ, ನೀವೆಲ್ಲರೂ ಯೋಚನೆ ಮಾಡಬೇಕಾಗುತ್ತೆ. ಇದೀಗ ನಾನು ಕೊಲ್ಲೂರು ದೇವಸ್ಥಾನದ ಮುಂಭಾಗದಲ್ಲಿ ಹರಿಯುವಂತಹ ನದಿ ಹತ್ರ ಇದ್ದೇನೆ. ಇದಕ್ಕೆ ಅಗ್ನಿತೀರ್ಥ ಅಂತ ಕರೀತಾರೆ. ಇದು ಎಷ್ಟರ ಮಟ್ಟಿಗೆ ಕ್ಲೀನ್ ಇದೆ ಅಂತ ನೀವು ನೋಡ್ಬೋದು. ಇದು ಮೊನ್ನೆ JCB ಕೆಲಸ ಆಗಿದೆ ಅಂತೆ, ಹಾಗಾಗಿ ನೀರೆಲ್ಲ ಕೆಂಪಾಗಿದೆ. ಬಿಟ್ರೆ ಈ ನೀರಿನ ಬಣ್ಣವು ಕಪ್ಪೆ. ಪ್ರಪಂಚದಲ್ಲಿ ಯಾವ ಮಕ್ಕಳಿಗೆ ಪ್ರಶ್ನೆಯನ್ನ ಕೇಳಿದ್ರು ಕೂಡ ನೀರಿನ ಬಣ್ಣ ಯಾವುದು ಅಂತ ಕೇಳಿದ್ರೆ ಬಿಳಿ ಅಥವಾ ನೀರಿಗೆ ಬಣ್ಣ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ಕೊಲ್ಲೂರಿನ ಮಕ್ಕಳ ಹತ್ರ ನೀರಿನ ಬಣ್ಣ ಯಾವುದು ಅಂತ ಕೇಳಿದ್ರೆ ಕಪ್ಪು ಅಂತ ಹೇಳ್ತಾರೆ. ಯಾಕಂದ್ರೆ ಅಂಥ ಕೊಳಚೆ ನೀರು. ಈ ನೀರು ಅಥವಾ ಸೌಪರ್ಣಿಕೆ ಇದರ ಮೂಲ ಎಲ್ಲಿದೆ ಮತ್ತು ಆ ನೀರು ಎಷ್ಟು ಶುಚಿಯಾಗಿದೆ ಅನ್ನೋದನ್ನು ನಾನು ನಿಮ್ಗೆ ತೋರಿಸ್ತೇನೆ. ಹೆಚ್ಚಿನ ಮಾಹಿತಿಯನ್ನು ಅಲ್ಲೇ ಕೊಡ್ತೇನೆ. ಸೊ ನಾನು ನಿಮಗೆ ಕೊಲ್ಲೂರಿನ ದೇವಸ್ಥಾನದ ಎದುರಿಗೆ ಹರಿತಾ ಇರುವಂತಹ ಅಗ್ನಿತೀರ್ಥವನ್ನು ತೋರಿಸುತ್ತೆ. ಅದರ ಮೂಲ ಹರಿಯುವಂಥದ್ದು ಇಲ್ಲಿಂದ. ನೋಡಿ ಎಷ್ಟು ಪರಿಶುದ್ಧವಾಗಿದೆ ನೀರು. ಇದನ್ನ ಕಣ್ಣು ಮುಚ್ಚಿ ಕುಡಿಬಹುದು, ಯಾವುದೇ ಯಾವುದೇ ರೀತಿಯಾದಂಥ ನಿಜಕ್ಕೂ ಒಳ್ಳೆಯದೆ ಅಂತ. ನಮ್ಮ ಬಹುಶಃ ನಮ್ಮ ಮನೆಯ ಫಿಲ್ಟರ್ ನೀರು ಕೂಡ ಇಷ್ಟೊಂದು ಪರಿಶುದ್ಧವಾಗಿಲ್ವೇನೋ. ಕಾರಣ ಹೇಳ್ತೇನೆ ಕೇಳಿ. ನೀವೆಲ್ಲರೂ ಗಂಗೆ ಗಂಗೆ ಪವಿತ್ರ ಅಂತ ಹೇಳಿ ಏನು ಉತ್ತರ ಭಾರತಕ್ಕೆ ಹೋಗಿ ಸ್ನಾನ ಮಾಡ್ತೀರಿ. ಗಂಗೆ ಹಿಮಾಲಯದಲ್ಲಿ ಹರಿದು ಬರುವ ಕಾರಣದಿಂದಾಗಿ ಅನೇಕ ಗಿಡಮೂಲಿಕೆಗಳನ್ನು ಆಕೆ ಸವರಿಕೊಂಡು ಬರ್ತಾಳೆ ಅನ್ನೋ ಕಾರಣಕ್ಕಾಗಿ ಅದನ್ನು ಪವಿತ್ರ ನದಿ ಮತ್ತು ಔಷಧೀಯ ಗುಣಗಳು ಅಂತ ಕರೀತಾರೆ. ಪ್ರಿಯ ಮಿತ್ರರೇ, ಭಾರತದಲ್ಲಿ ಎರಡು ಪರ್ವತ ಶ್ರೇಣಿಗಳಿವೆ. ಒಂದು ಹಿಮಾಲಯ ಪರ್ವತ ಶ್ರೇಣಿ, ಇನ್ನೊಂದು ಸಹ್ಯಾದ್ರಿ ಪರ್ವತ ಶ್ರೇಣಿ. ಸಹ್ಯಾದ್ರಿ ಪರ್ವತ ಶ್ರೇಣಿಯಲ್ಲಿ ಹರಿಯುವಂಥ ಪವಿತ್ರವಾದ ನದಿಯೇ ಸೌಪರ್ಣಿಕ. ಗಂಗೆಯಷ್ಟೇ ಔಷಧೀಯ ಗುಣಗಳನ್ನು ಉಳ್ಳಂತಹ ನದಿ ಒಂದಿದ್ರೆ ಕರ್ನಾಟಕದಲ್ಲಿ ಅದು ಸೌಪರ್ಣಿಕ. ಅಂತಹ ಪವಿತ್ರವಾದ ಸೌಪರ್ಣಿಕೆಯನ್ನು ಇವತ್ತು ನಾವು ಯಾವ ಮಟ್ಟಕ್ಕೆ ತಂದಿದ್ದೇವೆ ಅಂತ ಹೇಳಿದರೆ ನಿಜಕ್ಕೂ ಬೇಸರ ಆಗಬೇಕು. ಮಾನ್ಯ MP Raghavendra ಅವರು ಇಲ್ಲಿ ಏನು ರೋಪ್ವೇ ಮಾಡಲಿಕ್ಕೆ ಕಟ್ಟಲಿಕ್ಕೆ ಹೊರಟರು, ದುಡ್ಡು ಬರ್ತದೆ ಅನ್ನೋ ಕಾರಣಕ್ಕೋ ಅಥವಾ ಬೇರೆ ಕಾರಣಕ್ಕೋ ಗೊತ್ತಿಲ್ಲ. ಅಥವಾ ನಿಮ್ಮ ತಂದೆಯವರು ಏನು ಹೇಳ್ತಾರೆ, ನಾವು ನದಿಗಳನ್ನು ಪರವಾಗಿ ಅಥವಾ ನಾನು ಕೊಲ್ಲೂರು ಮೂಕಾಂಬಿಕೆ ಅಂದ್ರೆ ನನ್ನ ತಾಯಿ ಇದ್ದ ಹಾಗೆ, ಈ ನೀರನ್ನು ಮೊದಲಿಗೆ ಶುಚಿಗೊಳಿಸಿ. MP ಆಗಿ ಕುರ್ಚಿಯಲ್ಲಿ ಕೂತ್ಕೊಂಡ್ರೆ ಸಾಕಾಗಲ್ಲ. ಅಥವಾ ಉಸ್ತುವಾರಿ ಸಚಿವ ನಿಂಬಾಳ್ಕರ್ ಅವರೇ, ನೀವು ಕೂಡ ಅಷ್ಟೇ, ಉಸ್ತುವಾರಿಯನ್ನು ವಹಿಸ್ಕೊಂಡ್ರೆ ನಿಮ್ಮ ಕೆಲಸ ಮುಗ್ದು ಹೋಗಲ್ಲ. ಇಲ್ಲಿನ ಶಾಸಕರಾಗಿರ್ತಕ್ಕಂತಹ ಬರಿಗಾಲ ಸಂತ ಅಂತ ಕರೆಸ್ಕೊಂಡವರು ತಾವು ಕೂಡ ಅಷ್ಟೇ. ಇವತ್ತು ನೀರನ್ನು ಶುಚಿಗೊಳಿಸುವಂಥ ಜವಾಬ್ದಾರಿ ನಿಮ್ಮೆಲ್ಲರ ಮೇಲಿದೆ. ಪ್ರಿಯ ಮಿತ್ರರೇ, ಇನ್ನೊಮ್ಮೆ ನಾನು ನಿಮಗೆ ತೋರಿಸ್ತಾ ಇದ್ದೇನೆ ನೀರು ಎಂಥ ಶುದ್ಧವಾಗಿದೆ ಅಂತ ಹೇಳಿದರೆ, ಬಹುಶಃ ಈ ಸಹ್ಯಾದ್ರಿಯ ತಪ್ಪಲಿನಲ್ಲಿ ಅನೇಕ ಗಿಡಮೂಲಿಕೆಗಳಿವೆ, ಅವೆಲ್ಲವನ್ನು ಕೂಡ ಈ ನೀರು ಸವರಿಕೊಂಡು ಬರುವುದರಿಂದಾಗಿ ಬಹಳ ಸ್ವಚ್ಛಂದವಾದಂಥ ನದಿ ಒಂದು ಹುಟ್ಟಿಕೊಳ್ಳುತ್ತೆ, ಅದೇ ಸೌಪರ್ಣಿಕ. ಆದರೆ ಇದೀಗ ಆ ಸೌಪರ್ಣಿಕ, ಇದೇ ಸೌಪರ್ಣಿಕವನ್ನು ನಾನೀಗ ಏನು ತೋರಿಸ್ತಾ ಇದ್ದೇನೆ, ಇದೇ ನೀರು ಹರಿದು ಸೌಪರ್ಣಿಕವನ್ನು ಸೇರುತ್ತೆ. ಇಷ್ಟು ಪರಿಶುದ್ಧವಾದ ನೀರು, ಇಡೀ ನೀರು ನದಿಯನ್ನೇ ನೀವು ಚರಂಡಿಯ ರೀತಿಯಲ್ಲಿ ಮಾಡಿ ಹಾಕಿದ್ದೀರಿ ಅಂತ ಹೇಳಿದ್ರೆ ನಿಮಗೆಲ್ಲರಿಗೂ ನಾಚಿಕೆ ಆಗಬೇಕು, ನಾಚಿಕೆ ಆಗಬೇಕು ನಿಮ್ಗೆಲ್ಲ. ಕೊಲ್ಲೂರಿನ ದೇವಿಯನ್ನು ನಂಬಿಕೊಂಡು ಕೇರಳದಿಂದ ಆಚೆ ಬೇರೆ ಬೇರೆ ರಾಜ್ಯಗಳಿಂದ ಲಕ್ಷಾಂತರ ಮಂದಿ ವರ್ಷಕ್ಕೆ ಬರ್ತಾರೆ. ಅಂತಹ ದೇವಿಯನ್ನ ಅವಭೃತ ಸ್ನಾನವನ್ನು ಮಾಡಿಸುವಂಥ ನದಿಯ ಅದು. ಅಷ್ಟು ಕೊಳಚೆ ನೀರಲ್ಲಿ ಹೋಗಿ ಆಕೆಯನ್ನು ಅವಭೃತ ಸ್ನಾನವನ್ನು ಮಾಡಿಸ್ತೀರಾ? ಯಾರೆಲ್ಲ ರಾಜಕಾರಣಿಗಳು ಅಥವಾ ಯಾರೆಲ್ಲ ಅಧಿಕಾರಿಗಳು ಇದರ ಮೇಲೆ ಅಸಡ್ಡೆಯನ್ನು ಹೊತ್ತು ತಮ್ಮ ಬೆಂಚು ಬಿಸಿ ಮಾಡಲಿಕ್ಕೆ ಕೂತ್ಕೊಂಡಿದ್ದೀರೋ ಅಥವಾ ಕೊಲ್ಲೂರಿನ ಹೆಸರಲ್ಲಿ ಅಕ್ರಮಗಳನ್ನು ಮಾಡ್ತಾ ಇದ್ದೀರೋ, ನಿಮಗೆಲ್ಲರಿಗೂ ಒಮ್ಮೆ ದೇವರು ಕಣ್ಣು ಬಿಡುವುದಿದೆ. ಆದಷ್ಟು ಬೇಗ ಅವಳು ಮುನಿಯುವುದರ ಒಳಗಾಗಿ ಇದೆಲ್ಲವನ್ನ ಸರಿಪಡಿಸಿ ಅಂತ ಈತನ ಮೂಲಕ ಹೇಳ್ತಾ ಇದ್ದೇನೆ. ಕ್ಯಾಮ್ರಾ ಪರ್ಸನ್ ಅಮೋಘ್ ಜೊತೆ ಕಾರ್ತಿಕ್ ಕುಂದರ್, News 224.